ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಫ್ರೆಂಡ್. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ, ರಾಜೀವ್ ಗಾಂಧಿ ವಸತಿ ನಿಗಮ, ಒನ್ ಬಿ ಎಚ್ ಎ ಮತ್ತು ಟೂ ಬಿ ಎಚ್ ಎ ಬಗ್ಗೆ ನಿಮಗೆ ಸತತವಾಗಿ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಫೋರ್ ಇಯರ್ಸಿಂದನೂ ಸಹ ನಿಮಗೆ ಮಾಹಿತಿ ಇದ್ರ ಬಗ್ಗೆ ಕೊಡ್ಕೊಂಡು ಬರ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಹೊಸ್ದಾಗಿ ನೋಡೋವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆ, ಏನೇ ಒಂದು ಸರ್ಕಾರದ ಮಾಹಿತಿ ಬಂದರೂ ನಿಮಗೆ ನಮ್ಮ ಚಾನಲ್ ಕಡೆಯಿಂದ ಆ, ತಿಳಿಸ್ತೀವಿ ಅಂತ ಹೇಳ್ತಾ ವಿಡಿಯೋಸ್ ಮಾಡೋಣ ಫ್ರೆಂಡ್. ನಿನ್ನೆ ರೀಸೆಂಟಾಗಿ ವಿಡಿಯೋ ಮಾಡಿದೆ. ಒನ್ ಬಿ ಎಚ್ ಕೆ ಫ್ಲ್ಯಾಟರ್ಗೆ ಸಾಕಷ್ಟು ಫಲಾನುಭವಿಗಳೆಲ್ಲ ಹೋರಾಡಿದರು. ಆ, ಅದ್ರ ಫಲವಾಗಿ ಆ, ನಿನ್ನೆ ಸರ್ಕಾರದೆಲ್ಲ ಕೂತ್ಕೊಂಡಿದ್ದಾರೆ. ಏನು ವಸತಿ ಸಚಿವರಾದ ಜಮೀರ್ ಅಹಮದ್, ಏನು ಮುಖ್ಯಮಂತ್ರಿ ಆ, ನಿವಾಸ ಕಚೇರಿಯಲ್ಲಿ ಈ ಸಭೆ ನಡೆದಿದೆ. ಆ, ಏನು ಆ, ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು, ಆ, ಅದೇ ಥರ ಆ, ಮುಖ್ಯಮಂತ್ರಿಯವರು, ಆ, ಅದೇ ವಿಶ್ವನಾಥ್ ಸರ್ ಅವರು, ಮತ್ತು ಶಾಸಕರು ಕೃಷ್ಣ ಬೈರೇಗೌಡ ಅವರು, ಸಾಕಷ್ಟು ಶಾಸಕರೆಲ್ಲ ಕೂತ್ಕೊಂಡು ಚರ್ಚೆ ನೀಡಿ ಒಂದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಏನು ಒಂದು ಬಿ ಎಚ್ ಎ ಫ್ಲ್ಯಾಟ್ನವ್ರಿಗೆ, ಆ ಬಡವ್ರಿಗೆ ಸಾಕಷ್ಟು ಫಲಾನುಭವಿಗಳು ಏನು ಕೇಳ್ಕೊಂಡಿದಾರೋ ಅದನ್ನ ಕಮ್ಮಿ ಮಾಡಿದ್ದಾರೆ. ನಿಮಗೆ ನಿನ್ನೆ ವಿಡಿಯೋನೇ ಅಪ್ಲೋಡ್ ಮಾಡಿದೆ. ಸಾಕಷ್ಟು ನೈಟ್ ಹತ್ತು ಹತ್ತುವರೆಗನ ಈ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೆ, ಆ ರೇಟ್ ದರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ. ಮತ್ತು ಇವತ್ತು ಸಹ ಪೇಪರ್ನಲ್ಲೆಲ್ಲ ಬಂದಿದ್ದಾವೆ. ನೀವು ಪೇಪರ್ ಸುಮಾರು ಪೇಪರ್ಗಳಲ್ಲೆಲ್ಲ ಆ, ಬಂದಿದ್ದಾವೆ. ಆ, ಸದ್ಯಕ್ಕೆ ನಾನು ಬೆಳಗ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಈಗ ಮಾಡ್ತಾಯಿದ್ದೀನಿ. ಅದ್ರ ಬಗ್ಗೆ ಜಾಸ್ತಿ ಏನು ಹೇಳೋಕ್ಕಾಗಲ್ಲ. ಸದ್ಯಕ್ಕೆ ಕಮೆಂಟ್ಗಳಲ್ಲಿ ಸಾಕಷ್ಟು ಜನ ಇಲ್ಲಿ thanks ಅಂತ ಕೇಳ್ತಾ ಇದ್ದಾರೆ. ಅವ್ರಿಗೂ ಸಹ ನಮ್ಮ thanks ವಿಷಯ ತಿಳಿಸಿಕೆ ಅಂತ ಹೇಳಿದ್ರು ಫ್ರೆಂಡ್. ಮತ್ತೆ ಇನ್ನೂ ಕಮೆಂಟ್ಗಳಲ್ಲಿ ಇಲ್ಲಿ ಆ, ಹಾಕ್ತಾ ಇದ್ದಾರೆ, ಸರ್ ನಮಗೆ ಈ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಡಿಸೆಂಬರ್ನಲ್ಲಿ ಹಾಕಿದ್ದೀವಿ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈಗಲೂ ಸಹ ಅರ್ಜಿ ಹಾಕಿದ್ದೀವಿ, ಇದು ನಮಗೆ ಅನ್ವಯಿಸುತ್ತಾ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಅವ್ರು ಕೇಳ್ತಾ ಇರೋದು, ನಾವು ಡಿಸೆಂಬರ್ ಎಂಡಲ್ಲಿ ಹಾಕಿದ್ದೀವಿ ಮತ್ತು ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅರ್ಜಿ ಹಾಕಿದ್ದೀವಿ ಸರ್, ಇದು ನಮ್ಗೆ ಅನ್ವಯಿಸುತ್ತಾ ಇದು ಅಂತ ಕೇಳ್ತಾರೆ. ಫ್ರೆಂಡ್, ಸರ್ಕಾರ ತೀರ್ಮಾನ ಯಾವ ಥರ ತಳುತ್ತೆ ಅಂತ ಹೇಳೋ, ಈಗ ಏಳು ತಿಂಗಳು ಎಂಟು ತಿಂಗಳು ಒಳಗಡೆ ಅಂತ ಅವಾಗ ರೀಸೆಂಟಾಗಿ ಬಂದಿತ್ತು. ಹಾಗಾಗಿ ಸರ್ಕಾರ ಈಗ ಯಾವ ಥರ ತೀರ್ಮಾನ ತಗೊಂತಾರೆ, ಎಷ್ಟನೇ ತಿಂಗಳು ಎಷ್ಟನೇ ಇಸ್ವಿಯಿಂದ ಎಷ್ಟನೇ ತಿಂಗಳು ಇಸ್ವಿವರೆಗೂ ತಗೊಂತಾರೆ ಅನ್ನೋದು ನೋಡಬೇಕಾಗುತ್ತೆ. ಯಾಕೆಂದರೆ ಇಲ್ಲಿ ಅವರು ಹೇಳೋದು ಆ, ಇಷ್ಟು ಮನೆಗಳಿಗೆ ಮಾತ್ರ ಅನ್ವಯ ಅಂತ ಇಲ್ಲಿ ತಿಳಿಸಿದ್ದಾರೆ. ಹನ್ನೆರಡು ಸಾವಿರದ ನೂರ ಐವತ್ತ್ಮೂರು ಮನೆಗಳಿಗೆ, ಕುಟುಂಬಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಈ ಹೊಸ್ದಾಗಿ ಅರ್ಜಿ ಹಾಕ್ಬಿಟ್ಟು ಅಮೌಂಟ್ ಏನಾರ ಕಟ್ತಿಲ್ದಾರು ಅಂತ ಇದ್ದರೆ ಅವ್ರಿಗೆ ಹೊಸ ರೇಟ್ ಏನಿರುತ್ತೆ ಅದೇ ರೇಟ್ ಆಗಿರುತ್ತೆ. ಅಂದರೆ ಜನರಲ್ ಅವ್ರಿಗೆ ಎಂಟು ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಇತ್ತು. ಎಸ್ ಸಿ ಎಸ್ ಟಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ಇತ್ತಲ್ಲ, ಹಳೆ ರೇಟಿಂದನೇ ಇದು ಹೊಸ ಹೊಸಬ್ರಿಗೆ ಅನ್ವಯಿಸ ಅನ್ವಯಿಸುತ್ತೆ. ಇದು ಏನಿದ್ರು ಇಷ್ಟು ಕುಟುಂಬಗಳಿಗೆ ಮಾತ್ರ ಕಮ್ಮಿ ರೇಟು ಅಂತ ತಿಳಿಸಿದ್ದಾರೆ. ಅಂದರೆ ಏನು ಈಗ ಕ ಸರ್ಕಾರ ಕಮ್ಮಿ ಮಾಡಿರೋ ರೇಟು ಏಳುವರೆ ಲಕ್ಷ ಜನರಲ್ ಅವ್ರಿಗೆ, ಹಾಗೆ ಎಸ್ ಸಿ ಎಸ್ ಟಿ ಅವ್ರಿಗೆ ಆರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಈಗ ಕಮ್ಮಿ ಮಾಡಿದಾರಲ್ಲ, ಅದು ಮಾತ್ರ ಹಳಬ್ರಿಗೆ ಹನ್ನೆರಡು ಸಾವಿರದ ನೂರ ಐವತ್ತ್ಮೂರು ಮನೆಗಳಿಗೆ ಮಾತ್ರ ಇಲ್ಲಿ ತಿಳಿಸಿದ್ರು ಅಷ್ಟೇ. ಇನ್ನು ಬೇರೆ ಮನೆಗಳಿಗೆಲ್ಲ ಹಳೆ ದರ ರೇಟೇ ಇರುತ್ತೆ ಅಂತ ನಾನು ಕ್ಲಿಯರಾಗಿ ತಿಳಿಸ್ತೀನಿ. ಯಾಕೆಂದರೆ ಸಾಕಷ್ಟು ಕಮೆಂಟ್ಗಳು ಇಲ್ಲಿ ಬಂದಿದ್ದು, ಸರ್ ನಮಗೆ ಇಷ್ಟನೇ ಇಸ್ವಿಯಲ್ಲಿ ನಮ್ಗೆ ಅನ್ವಯಿಸುತ್ತಾ ಇದು ಅಂತ. ಏನೋ ಹಳಬ್ರಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಹೊಸ್ದಾಗಿ ಅರ್ಜಿ ಹಾಕಿ ಇನ್ನೂ ಪೇಮೆಂಟ್ ಕಟ್ಟಿರಲ್ಲ ನೋಡು, ನೀವು ಐವತ್ತು ಸಾವಿರ ರೂಪಾಯಿ ಕಟ್ಟಿರಲ್ಲ ನೋಡು, ಅಂಥವ್ರಿಗೆ ಇದು ಅನ್ವಯಿಸಲ್ಲ ಅಂತ ಇಲ್ಲಿ ಅವರು ಸಹ ಕ್ಲಿಯರಾಗಿ ಇಲ್ಲಿ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಇಷ್ಟು ಕುಟುಂಬಗಳಿಗೆ ಮಾತ್ರ ಇದು ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಬೇರೆಯವ್ರಿಗೆಲ್ಲ ಮಾಮೂಲಿ ರೇಟು ಅಂತಲೇ ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಇಷ್ಟು ಮಾತ್ರ ನಾನು ತಿಳಿಸಿ, ಅಂತೂ ಇಂತೂ ಸರ್ಕಾರದವರು ಒಂದು ಲಕ್ಷ ರೂಪಾಯಿ ಸದ್ಯಕ್ಕೆ ಕಮ್ಮಿ ಮಾಡಿದ್ದಾರೆ, ಅವರು ಡಿಸೈಡ್ ಮಾಡಿದ್ದಾರೆ. ಇದ್ರ ಮುಂದೆ ಅದು ಚಾಲ್ತಿಯಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ಇಷ್ಟು ನಿಮಗೆ ತಿಳಿಸ್ತಾ ಇದ್ದೀನಿ. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಏನೇ ಒಂದು ಬಿ ಎಚ್ ಎ ಫ್ಲಾಟ್ ಬಗ್ಗೆ ಮಾಹಿತಿ. ಇನ್ನು ಹೊಸ ಹೊಸ ಇಷ್ಟು ದಿನ ನಾನು ಸಾಕಷ್ಟು ವೀಡಿಯೋಗಳು ಮಾಡ್ತಾ ಇರಲಿಲ್ಲ, ಯಾಕೆಂದರೆ ಜನಗಳು ಹೋರಾಡ್ತಾಯಿದ್ರು, ಏನು ರೇಟ್ ಕಮ್ಮಿ ಆಗಿರಲಿ ಬೇರೆ ಕಡೆ ಕೊಡ್ತೀನಿ ಸಮಸ್ಯೆಯಿಂದ ನಾನು ಜಾಸ್ತಿ ಹೊಸ ಹೊಸ ವೀಡಿಯೋಗಳಿಗೆ ನಿಮಗೆ ಮಾಡ್ತಿರ್ಲಿಲ್ಲ. ಖಂಡಿತವಾಗಿ ಇನ್ನು ಮುಂದೆ ಏನು ಹೊಸದಾಗಿ ಕಟ್ತಿರುವಂಥ ಜಾಗಕ್ಕೆ ಹೋಗಿ ನಿಮಗೆ ಖಂಡಿತ ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಎಲ್ಲ ಮಾಹಿತಿ ಕೊಡ್ತೀನಿ. ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಒಟ್ಟಿನಲ್ಲಿ ಸರ್ಕಾರದ ಈ ಸದ್ಯಕ್ಕೆ ಏನು ಹನ್ನೆರಡು ಸಾವಿರದ ನೂರ ಐವತ್ತು ಬಡ ಕುಟುಂಬಗಳಿಗೆ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದೆ ಅಂತಲೇ ತಿಳಿಸ್ತೀನಿ. ಇಷ್ಟೇ. ಇನ್ನು ಮುಂದೆ ಇನ್ನು ನಾವು ಸಾಧ್ಯವಾದಷ್ಟು ನಿಮಗೆ ಮಾಹಿತಿ ನಾನು ಕೊಟ್ಕೊಂಡು ಬರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.